ಸಚಿವ ನಾಗೇಂದ್ರ ರಾಜೀನಾಮೆಗೆ ಮುಂದಾಗಿದ್ದಾರೆ. ಈ ಬಗ್ಗೆ ಕೆಪಿಸಿಸಿ ರಾಜ್ಯಾಧ್ಯಕ್ಷ DK Shivakumar ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ರಾಜ್ಯದ ವಾಲ್ಮೀಕಿ ನಿಗಮದ ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ವಯಂ ಪ್ರೇರಣೆಯಿಂದ ರಾಜೀನಾಮೆಯನ್ನ ನಾಗೇಂದ್ರ ನೀಡ್ತಾರೆ. ಪಕ್ಷ ಹಾಗೂ ಸರ್ಕಾರದ ಘನತೆಯನ್ನ ಉಳಿಸಿಕೊಳ್ಳಲು ರಾಜೀನಾಮೆ ಅಂತ ಕೆಪಿಸಿಸಿ ಕಚೇರಿಯಲ್ಲಿ DK Shivakumar ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ವಾಲ್ಮೀಕಿ ನಿಗಮದಲ್ಲಿ ನಡೆದಂತಹ ಬಹುಕೋಟಿ ಹಗರಣ ಪ್ರಕರಣ ಇದು. ಸಚಿವ ನಾಗೇಂದ್ರ ರಾಜೀನಾಮೆ ನೀಡಲೇಬೇಕು ಅಂತ ಹೇಳಿ ವಿರೋಧ ಪಕ್ಷಗಳು ಪಟ್ಟು ಹಿಡ್ಕೊಂಡು ಕೂತಿದ್ವು. ಈ ನಡುವೆ ಸಚಿವರನ್ನ ಉಳಿಸಿಕೊಳ್ಳುವ ಎಲ್ಲಾ ಪ್ರಯತ್ನ ಕರ್ನಾಟಕ ಕಾಂಗ್ರೆಸ್ ಕಡೆಯಿಂದ ಕೂಡ ನಿರಂತರವಾಗಿ ನಡೆದಿತ್ತು. ಈ ನಡುವೆ ಸ್ವಯಂ ಪ್ರೇರಣೆಯಿಂದ ರಾಜೀನಾಮೆ ನೀಡ್ತಾರೆ ಅಂತ DK Shivakumar ಹೇಳಿದ್ದಾರೆ. ಸಚಿವ ನಾಗೇಂದ್ರ ಜೊತೆ ಈಗಾಗಲೇ ನಾನು ಮಾತಾಡಿದ್ದೇನೆ, ನಾಗೇಂದ್ರ ಈ ಹಗರಣದಲ್ಲಿ ಭಾಗಿಯಾಗಿಲ್ಲ ಅಂತ ಸ್ಪಷ್ಟನೆಯನ್ನ ಕೊಡೋದ್ರ ಜೊತೆಗೆ ನಾಗೇಂದ್ರ ರಾಜೀನಾಮೆ ನೀಡ್ತಾರೆ ಅಂತ ಹೇಳಿದ್ದಾರೆ. ಸ್ವಯಂ ಪ್ರೇರಿತವಾಗಿ ರಾಜೀನಾಮೆ ನೀಡೋದಕ್ಕೆ ಹಾಗಾದ್ರೆ ನಾಗೇಂದ್ರ ಮುಂದಾಗಿದ್ದಾರೆ. ಅದನ್ನ ಸ್ವತಃ ನಾಗೇಂದ್ರ ಅವರು ಸ್ಪಷ್ಟಪಡಿಸಿದ್ರೆ ಬಹಳ ಉತ್ತಮ. ಈ ನಡುವೆ ಬೆಂಗಳೂರಿನಲ್ಲಿ ಉಪಮುಖ್ಯಮಂತ್ರಿಗಳಾದ DK Shivakumar ಈ ಪ್ರಕರಣದಲ್ಲಿ ಹಗರಣದಲ್ಲಿ ನಾಗೇಂದ್ರ ಪಾತ್ರ ಇಲ್ಲ, ಆದರೆ ಪಕ್ಷ ಹಾಗೂ ಸರ್ಕಾರದ ಘನತೆಯನ್ನು ಉಳಿಸುವುದಕ್ಕೆ ಸ್ವಯಂ ಪ್ರೇರಿತರಾಗಿ ರಾಜೀನಾಮೆ ನೀಡ್ತಾರೆ ಅಂತ ಹೇಳಿದ್ದಾರೆ.
We know, uh, we just discussed with the Honorable Minister, myself, Chief Minister and the Home Minister. The Minister has assured that he is not involved in anything.
Okay.
But in the interest of the party, uh, in the interest of the government, he doesn't want to embarrass the party. He himself has offered to resign from the uh, ministership. I think today he will be the job. He himself has offered to resign from the uh, ministership. I think today he will be the job. He himself has offered to resign from the uh, ministership. I think today he will be the job. The, the Chief Minister has to discuss with the party high command.
ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ರಾಜಪ್ಪ ನೀಡ್ತಾರೆ. ರಾಜಪ್ಪ, ಸಚಿವ ನಾಗೇಂದ್ರ ರಾಜೀನಾಮೆ ಹಾಗಾದ್ರೆ ಯಾವಾಗ? ಈ ಕೇಸ್ ಹೇಗೂ ತನಿಖೆಯ ಹಂತದಲ್ಲಿರೋದ್ರಿಂದಾಗಿ ಒಂದು ಪಕ್ಷ ಈ ಪ್ರಕರಣದಲ್ಲಿ ನಾಗೇಂದ್ರ ಪಾತ್ರ ಇಲ್ಲ ಅಂದ್ರೇನು ಅನ್ನೋ ಬಗ್ಗೆ ಏನಾದ್ರೂ ಕ್ಲಾರಿಟಿ ಕೊಟ್ರಾ ಹೇಗೆ?
ದಿವ್ಯಶ್ರೀ, ಮುಖ್ಯಮಂತ್ರಿಗಳು ಮತ್ತು ಸಿದ್ದರಾಮಯ್ಯ, DK Shivakumar ಅವರು ಇಬ್ಬರು ಸಹ ದ್ವಂದ್ವ ಅಂತ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ ಇನ್ನೂ ಎಸ್ I T ತನಿಖೆ ಆಗಿಲ್ಲ, ತನಿಖೆ ಆಗಿ ವರದಿ ಬಂದ ನಂತರ ಮುಂದಿನ ಕ್ರಮ ಕೈಗೊಳ್ತೇವೆ ಅಂತ ಹೇಳ್ತಿದ್ದಾರೆ. ನಿನ್ನೆ ಅವ್ರನ್ನ ಕರೆಸಿ ಅವ್ರ ಹತ್ರ ಮಾತಾಡಿದ್ ಮಾತನಾಡಿದ್ದೇವೆ ಅಂತ ಹೇಳ್ತಿದ್ದಾರೆ. ಅದ್ರ ರಾಜೀನಾಮೆ ಕೊಡಿ ಅಂತ ನಾನು ಅವ್ರಿಗೆ ಸೂಚನೆ ಕೊಟ್ಟಿಲ್ಲ ಅಂತ ಅನ್ನೋದನ್ನು ಸಿಎಂ ಸಿದ್ದರಾಮಯ್ಯ ಇಂದು ವಿಧಾನಸೌಧದಲ್ಲಿ ಏನು ಡಿ ದೇವರಾಜ ಅರಸು ಅವರ ಪುಣ್ಯ ಸ್ಮರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡ್ತಾ ಹೇಳಿದ್ದಾರೆ. ಅದೇ ಡಿ ಕೆ ಶಿವಕುಮಾರ್ ಇಲ್ಲಿ ಬೇರೆ ರೀತಿಯಾದಂತಹ ಹೇಳಿಕೆಯನ್ನ ಕೊಡ್ತಿದ್ದಾರೆ. ಪಕ್ಷ ಮತ್ತು ಸರ್ಕಾರಕ್ಕೆ ಅಗೌರವ ತೊಂದರೆ ಆಗ್ಬಾರ್ದು ಅಥವಾ ಪಕ್ಷ ಮತ್ತು ಸರ್ಕಾರಕ್ಕೆ ಮುಜುಗರ ಆಗೋದನ್ನ ತಪ್ಪಿಸ್ಲಿಕ್ಕೆ ಅವರೇ ರಾಜೀನಾಮೆ ಕೊಡ್ತಾರೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಮುಖ್ಯಮಂತ್ರಿಗಳು ಹೇಳ್ತಾ ಇರೋದು ಎಸ್ I T ತನಿಖೆ ಆದ ನಂತರ ರಾಜೀನಾಮೆ ಕೊಡ್ತಾರೆ ಅಥವಾ ಎಸ್ I T ತನಿಖೆಯಲ್ಲಿ ಅವ್ರು ಯಾವ್ದು ತಪ್ಪಿತಸ್ಥರು ಅಂತ ಕಂಡು ಬಂದಿಲ್ಲ ಅಂತ ಅಂತ ಮುಖ್ಯಮಂತ್ರಿಗಳು ಒಂದು ರೀತಿ ಕ್ಲೀನ್ ಚೀಟ್ ಕೊಡುವಂತ ಕೆಲಸವನ್ನು ಮಾಡ್ತಾರೆ. ಡಿ ಕೆ ಶಿವಕುಮಾರ್ ಹೇಳ್ತಾರೆ ರಾಜೀನಾಮೆನ ಕೊಡಿ ಅಂತ ಅವ್ರು ಸ್ವಯಂ ಅವರೇ ರಾಜೀನಾಮೆ ಕೊಡ್ತಾರೆ. ರಾಜೀನಾಮೆನ ಅಂಗೀಕರಿಸೋದ್ರ ಬಗ್ಗೆ ಮುಖ್ಯಮಂತ್ರಿಗಳು ಚರ್ಚಿಸಿ ಪಕ್ಷದ ಹೈಕಮಾಂಡ್ ಜೊತೆ ಚರ್ಚೆ ತೀರ್ಮಾನ ಕೈಗೊಳ್ತಾರೆ ಅಂತಂದ್ರೆ, ಅಂದ್ರೆ ಇಲ್ಲೊಂದಷ್ಟು ಇಬ್ಬರು ಸಹ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ನಡುವೆ ಒಂದಷ್ಟು ಗೊಂದಲಗಳಿವೆ. ಸ್ಪಷ್ಟ ನಿರ್ಣಯವನ್ನ ಕೈಗೊಳ್ಳುವಂತ ಕೈಗೊ ಕೈಗೊಳ್ಳಲಿಕ್ಕೆ ಇಬ್ಬರು ಸಹ ಏನು ಆ ಗೊಂದಲಕ್ಕೆ ಒಳಗಾಗಿದ್ದಾರಾ ಅಂತ ಅನ್ನೋದು ಅನುಮಾನಕ್ಕೆ ಕಾರಣವಾಗ್ತಿದೆ. ಈಗ ನಮಗೆ ಲಭ್ಯ ಮಾಹಿತಿ ಪ್ರಕಾರ ಪಕ್ಷದ ವರಿಷ್ಠರು ಹೇಳ್ತಾ ಇರುವಂತದ್ದು ಆ ನಾಗೇಂದ್ರ ಅವರ ರಾಜೀನಾಮೆ ಪಡೆಯೋದು ಬೇಡ, ತನಿಖೆ ಆಗ್ಲಿ, ತನಿಖೆ ಆದ ನಂತರ ಆತರು ಅವರ ತಪ್ಪು ಸಾಬೀತಾದ್ರೆ ಮಾತ್ರ ನೀವು ಅವ್ರ ಮೇಲೆ ಕ್ರಮ ಕೈಗೊಳ್ಳಿ, ಇಲ್ಲದಿದ್ದಲ್ಲಿ ಅವ್ರ ಮೇಲೆ ಕ್ರಮ ಕೈಗೊಳ್ಳೋದು ಬೇಡ ಅಂತ ಪಕ್ಷದ ವರಿಷ್ಠರು ಮತ್ತು ರಣದೀಪ್ ಸಿಂಗ್ ಸುರ್ಜೇವಾಲಾ ರಾಜ್ಯ ನಾಯಕರಿಗೆ ಮುಖ್ಯಮಂತ್ರಿಗೆ ಸೂಚನೆ ಕೊಟ್ಟಿದ್ದಾರೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ.
ಹ್ಮ್
ಡಿ ಕೆ ಶಿವಕುಮಾರ್ ಪರ ಪರೋಕ್ಷವಾಗಿ ಹೇಳ್ತಾರೆ, ನೇರವಾಗಿ ನೀವೇ ರಾಜೀನಾಮೆ ಕೊಡಿ ಅಂತ ಹೇಳ್ತಾ ಇಲ್ಲ, ಅದ್ರ ಬದಲಾಗಿ ಸ್ವಯಂ ಪ್ರೇರಣೆಯಿಂದ ರಾಜೀನಾಮೆ ಕೊಡ್ತಾರೆ ಅಂತ ಹೇಳ್ತಾರೆ. ನೇರವಾಗಿ ನೀವು ರಾಜೀನಾಮೆ ಕೊಡ್ತ ನಿರ್ದೇಶನ ಕೊಡ್ತಾ ಇಲ್ಲ ಡಿ ಸಿ ಎಂ ಅವರು, ಅದ್ರ ಬದಲಾಗಿ ಪಕ್ಷ ಮತ್ತು ಸರ್ಕಾರಕ್ಕೆ ಮುಜುಗರ ಆಗೋದನ್ನ ತಪ್ಪಿಸಿ ಅನ್ನೋ ರೀತಿ ರಿಕ್ವೆಸ್ಟ್ ಮಾಡೋ ರೀತಿ ಅವರು ಸ್ವಯಂ ಪ್ರೇರಣೆಯಿಂದ ರಾಜೀನಾಮೆ ಕೊಡ್ತಾ ಅಂತ ಹೇಳಿಕೆ ಕೊಡೋ ಮೂಲಕ ದ್ವಂದ್ವವನ್ನ ಅವರು ಅನುಸರ ಅನುಸರಿಸ್ತಾ ಇದ್ದಾರೆ. ಹೀಗಾಗಿ ಮುಖ್ಯಮಂತ್ರಿಗಳು ಮತ್ತು ಡಿ ಸಿ ಎಂ ಅವರು ಮೊದಲು ನಿನ್ನೆನೂ ಸಹ ಇದೇ ವಿಷಯ ಬಗ್ಗೆ ಸಾಕಷ್ಟು ಚರ್ಚೆ ನಡೆಸಿದ್ದಾರೆ ಸಿಎಂ ಮತ್ತು ಡಿ ಸಿ ಎಂ ಅವರು. ಆದ್ರೂ ಸಹ ಮತ್ತೊಂದು ಈ ರೀತಿ ಗೊಂದಲಕಾರಿ ಹೇಳಿಕೆ ಕೊಡ್ತಿರೋದು ಏನು ಸ್ಪಷ್ಟ ಅಸ್ಪಷ್ಟವಾಗಿ ಸರ್ಕಾರದ ತೀರ್ಮಾನ ಇದೆ ಅಂತ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಇಂದು ಸಚಿವ ರಾಜೀನಾಮೆ ಕೊಡ್ತಾರೆ, ಇಂದು ಸಿಬಿಐ ತನಿಖೆ ಪ್ರಕರಣ ಏನು ವ್ಯಾಪಕವಾಗಿ ತನಿಖೆಯನ್ನ ಕೈಗೊಳ್ಳ ಕೈಗೊಳ್ತಾ ಇದೆ. ಈಗಾಗಲೇ ಎಸ್ ಐ ಟಿ ಅವರು ತನಿಖೆ ಕೈಗೊಂಡಿರೋ ಸಂದರ್ಭದಲ್ಲಿ ಆ ಒಂದು ಬ್ಯಾಂಕ್ ಈ ಒಂದು ವಾಲ್ಮೀಕಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕ ಅಂತ ಪದ್ಮನಾಭ ಅವರು ಕೊಟ್ಟಿರುವಂತ ಹೇಳಿಕೆಯಲ್ಲಿ ಸಚಿವರ ಪಾಲುದಾರಿಕೆ ಇದೆ ಅಂತ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬಂದಿದೆ ಅಂತ ಅನ್ನೋದನ್ನ ತನಿಖಾಧಿಕಾರಿಗಳು ಹೇಳ್ತಾ ಇದ್ದಾರೆ. ಈಗ ವಿಧಾನಸೌಧದಲ್ಲಿ ಮುಖ್ಯಮಂತ್ರಿಗಳು ಪೊಲೀಸ್ ಮಹಾನಿರ್ದೇಶಕರನ್ನ ಮತ್ತು ವಿಶೇಷ ಇಂಟೆಲಿಜೆನ್ಸ್ ಅಧಿಕಾರಿಗಳನ್ನ ಕರೆಸ್ಕೊಂಡು ಚರ್ಚೆ ನಡೆಸ್ತಾ ಇದ್ದಾರೆ. ಈ ಪ್ರಕರಣ ಎಲ್ಲಿಗೆ ಬರುತ್ತೆ ಅಂತ ಬಿಜೆಪಿ ನಾಯಕರೆಲ್ಲರೂ ಸಹ ರಾಜ್ಯಪಾಲಕ್ಕೆ ಭೇಟಿ ನೀಡಿ ಅಲ್ಲಿ ರಾಜ್ಯಪಾಲರಿಗೆ ಒಂದು ಮನವಿಯನ್ನು ಸಲ್ಲಿಸಿ ತಕ್ಷಣವಾಗಿ ಅವರ ಸಚಿವ ಸಂಪುಟಕ್ಕೆ ವಜಾ ಮಾಡಿ ಅಂತ ಒಂದು ಸಂದೇ ಒಂದು ನಿರ್ದೇಶನ ಮುಖ್ಯಮಂತ್ರಿ ಕೊಡ್ಬೇಕು ಅಂತ ಒಂದು ಡಿಮ್ಯಾಂಡ್ ಅನ್ನ ಇಟ್ಟಿದ್ದಾರೆ. ಹೀಗಾಗಿ ಸರ್ಕಾರ ಇನ್ನೂ ಸಹ ಯೋಚನೆ ಮಾಡ್ತಾ ಇದೆ, ಆ ಸಚಿವರನ್ನ ರಕ್ಷಣೆ ಮಾಡ್ಬೇಕೇ ಬೇಡವೇ ಅಂತ ಅನ್ನೋದು. ಡಿ ಕೆ ಶಿವಕುಮಾರ್ ಸಹ ಒಂದ್ ಕಡೆ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತ ರೀತಿ ಮಾತಾಡ್ತಾರೆ. ಅವರು ಸ್ವಯಂ ಪ್ರೇರಿತ ರಾಜೀನಾಮೆ ಕೊಡ್ಲಿ, ಏ ಪಕ್ಷ ಸ್ವೀಕಾರ ಮಾಡ್ಬೇಕೋ ಬೇಡ ಅಂತ ಸಿಎಂ ನಿರ್ಧಾರ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಇದು ಸಹ ಎಲ್ಲೊಂದ್ ಕಡೆ ಅಸ್ಪಷ್ಟತೆ ಕೂಡಿದೆ. ಹಾಗಾಗಿ ಈ ಇಬ್ಬರ ಗೊಂದಲ ಯಾಕೆ ಅಂತ ಅನ್ನೋದು ಗೊತ್ತಾಗ್ತಿಲ್ಲ, ಅಥವಾ ನೇರವಾಗಿ ಸಚಿವರನ್ನ ರಕ್ಷಣೆ ಮಾಡುವಂತ ಪ್ರಯತ್ನ ಅಂತ ಅನ್ನೋದು ಸಹ ಅನುಮಾನಕ್ಕೆ ಕಾರಣವಾಗಿದೆ. ದಿವ್ಯಶ್ರೀ,
ರಾಜಪ್ಪ, ಪ್ರಕರಣ ಬಯಲಿಗೆ ಬಂದಾಗಿನಿಂದ ಸಚಿವ ನಾಗೇಂದ್ರ ಸ್ಟ್ಯಾಂಡ್ ಏನು? ಈ ಪ್ರಕರಣದಿಂದ ನುಣುಚಿಕೊಳ್ಳುವ ಎಲ್ಲ ಪ್ರಯತ್ನವನ್ನ ಮಾಡ್ತಿದ್ದಾರಾ ಅಥವಾ ಅವರ ಮಾತಿನಲ್ಲಿ ಕ್ಲಾರಿಟಿ ಇದೆಯಾ? ರಾಜೀನಾಮೆ ಬಗ್ಗೆ ಅವರ ಪ್ರಸ್ತಾಪ ಏನು ಅಂತ?
ದಿವ್ಯಶ್ರೀ, ಆ ಸಚಿವ ನಾಗೇಂದ್ರ ಹೇಳ್ತಾ ಇರೋದು ಈ ಪ್ರಕರಣದಲ್ಲಿ ನಮ್ಗೆ ಎಳ್ಳಷ್ಟು ಪಾತ್ರ ಇಲ್ಲ, ಒಂದು ವೇಳೆ ನನ್ನ ಪಾತ್ರ ಇದೆ ಅಂತ ನಾನು ಸಾಬೀತು ಮಾಡಿದ್ರೆ ನಾನು ರಾಜೀನಾಮೆ ಕೊಡ್ಲಿಕ್ಕೆ ಸಿದ್ಧನಿದ್ದೇನೆ ಅಂತ ಹೇಳ್ತಿದ್ದಾನೆ. ಅವನ ಆಪ್ತ ಸಹಾಯಕ ಅಥವಾ ಅವ್ರಿಗೆ ಗೊತ್ತಿರುವಂತ ನಿಕಂಟಿ ನಾಗರಾಜ್ ಇರ್ಬೋದು ಅಥವಾ ಸತ್ಯನಾರಾಯಣ ಇರ್ಬೋದು ಅಥವಾ ಈ ಮತ್ತು ಪದ್ಮನಾಭ ಇರ್ಬೋದು, ಇವರೆಲ್ಲರೂ ಸಹ ಏನು ತನಿಖೆ ಈಗಾಗಲೇ ಒಟ್ಟು ಐದಕ್ಕೂ ಹೆಚ್ಚು ಜನ ಅಧಿಕಾರಿಗಳನ್ನ ಬಂಧಿಸಿದ್ದಾರೆ. ಇವರು ಎಲ್ಲರಿಂದಲೂ ಸಹ ನೀವು ಮಾಹಿತಿನ ತೆಗೆದುಕೊಳ್ಳಿ, ಎಲ್ಲಿ ನನ್ನ ತಪ್ಪಿದೆ, ನನ್ನ ಪಾತ್ರ ಎಲ್ಲಿದೆ ಅಂತ ಅನ್ನೋದನ್ನ ನೀವು ಸೂಚಿಸಿದ್ರೆ ಆದ್ರೆ ಅಥವಾ ಅದ್ರ ಬಗ್ಗೆ ಒಂದು ಒಂದು ಸಣ್ಣ ಸಾಕ್ಷಿ ಸಿಕ್ಕರೂ ಸಹ ನಾನು ರಾಜೀನಾಮೆ ಕೊಡ್ಲಿಕ್ಕೆ ಸಿದ್ಧನಿದ್ದೇನೆ. ನಾನು ಈ ಪ್ರಕರಣದಲ್ಲಿ ನಾನು ಯಾವುದೇ ತಪ್ಪು ಮಾಡಿಲ್ಲ, ಸಿಬಿಐ ಇಲ್ಲ ಅಥವಾ ಇಡಿ ಆದ್ರೂ ಇಡಿ ತನಿಖೆ ಮಾಡಿದ್ರು ಸಹ ನಾನು ಎದುರಿಸೋದಕ್ಕೆ ಸಿದ್ಧ ಇದ್ದೇನೆ ಅಂತ ಅನ್ನೋದು ಒಂದು ಅವ್ರದ್ದು ಕ್ಲಾರಿಟಿ ಇದೆ. ಹೀಗಾಗಿ ಮುಖ್ಯಮಂತ್ರಿಗಳು ಸಹ ಏನು ನಿರ್ಧಾರ ಕೈಗೊಳ್ಳೋಕೆ ಅವರು ಸಹ ಹಿಂದೇಟ್ ಆಗ್ತಾ ಇದಾರೆ, ಡಿ ಸಿ ಎಂ ಅವರು ಸಹ ಗೊಂದಲಕಾರಿ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ.
ಓಕೆ,
ಇದು ಈಗ ಸದ್ಯದ ಆಗಿರುವಂತ ಒಂದು ಏನು ಅಪ್ಡೇಟ್ ಆಗಿದೆ ದಿವ್ಯಶ್ರೀ.
Thank you ಮಾಹಿತಿಗಾಗಿ ರಾಜಪ್ಪ.
Uh, ministership. I think today you
ಬಹಳ ಮುಖ್ಯವಾಗಿ ಡಿ ಕೆ ಶಿವಕುಮಾರ್ ಒಂದು ಕ್ಲಾರಿಟಿಯನ್ನು ಕೊಡುವಂಥ ಪ್ರಯತ್ನದಲ್ಲೂ ಕೂಡ ಗೊಂದಲ ಇದೆ ಅಂತ ಹೇಳಬಹುದು. ಯಾಕಂತ ಹೇಳಿದ್ರೆ ಈಗಾಗಲೇ ನೋಡಿ, ವಿರೋಧ ಪಕ್ಷಗಳು ಕೂಡ ರಾಜ್ಯಪಾಲರಿಗೆ ಪತ್ರದ ಮೂಲಕ ಸಚಿವ ನಾಗೇಂದ್ರ ತಲೆದಂಡ ಆಗಲೇಬೇಕು ಅನ್ನುವಂತಹ ಒತ್ತಡವನ್ನು ಹಾಕ್ತಾ ಇದ್ದಾರೆ. ಈ ನಡುವೆ ರಾಜ್ಯ ಸರ್ಕಾರ ಕೂಡ ಸಚಿವರನ್ನ ಈ ಪ್ರಕರಣದಲ್ಲಿ ಉಳಿಸ್ಕೊಳ್ಬೇಕಾ ಬೇಡವಾ ಅನ್ನುವಂತಹ ಗೊಂದಲದಲ್ಲಿದ್ದ ಹಾಗೆ ಕಾಣ್ತಾ ಇದೆ. ಈಗಾಗಲೇ ನಮ್ಮ ಪ್ರತಿನಿಧಿ ರಾಜಪ್ಪ ಕೂಡ ಹೇಳ್ತಾ ಇದ್ರು, ಸಿ ಎಂ ಸಿದ್ದರಾಮಯ್ಯನವರ ಸ್ಟೇಟ್ಮೆಂಟ್ಗೂ ಡಿ ಕೆ ಶಿವಕುಮಾರ್ ಸ್ಟೇಟ್ಮೆಂಟ್ಗೂ ಕೊಂಚ ವ್ಯತ್ಯಯ ಇದೆ, ಹಾಗಾಗಿ ನೋಡಬೇಕು ಮುಂದೆ ಏನಾಗುತ್ತೆ ಅನ್ನುವಂಥದ್ದನ್ನು. ಹಾಗಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ ಐ ಟಿ ತನಿಖೆ ಏನಾಗುತ್ತೆ, ತನಿಖೆ ತನಿಖೆಯ ಫಲಿತಾಂಶ ಏನು ಅನ್ನೋದರ ಮೇಲೆ ಸಚಿವರ ತಲೆದಂಡ ಹಾಗಾದರೆ ನಿರ್ಧಾರ ಆಗಿದೆಯಾ ಅನ್ನುವಂಥ ಪ್ರಶ್ನೆ ಉದ್ಭವವಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.